ಹಾಯ್ ನನ್ನ ಪ್ರೀತಿಯ ವಿದ್ಯಾರ್ಥಿಗಳು, ಇವತ್ತಿನ ಕ್ಲಾಸ್ ತುಂಬಾ ಇಂಪಾರ್ಟೆಂಟ್ ಕ್ಲಾಸ್ ವಿದ್ಯಾರ್ಥಿಗಳೇ. ಯಾಕಂದ್ರೆ ಈ ಕಂಪ್ಯೂಟರ್ ವಿಭಾಗದಲ್ಲಿ ಅತ್ಯಂತ ತುಂಬಾ ಪೂರಕವಾದ ಕ್ಲಾಸ್. ಅದೇ ರೀತಿ ಈ MG academy ಪುಸ್ತಕ ತುಂಬಾ ಚೆನ್ನಾಗಿದೆ ವಿದ್ಯಾರ್ಥಿಗಳು. ಕಂಪ್ಯೂಟರ್ಗೋಸ್ಕರ ಕಂಪ್ಯೂಟರ್ ನಾಲೆಜ್ ಸುನಿಲ್ ಚೌಹಾಣ್ ಅವರು BE ಅವರು ಬರೆದ ಪುಸ್ತಕ ವಿದ್ಯಾರ್ಥಿಗಳು, ತುಂಬಾ ಚೆನ್ನಾಗಾದ ಈ ಪುಸ್ತಕ ನಾನು ಇವತ್ತು ವಿವರಣೆ ನೀಡುತ್ತೇನೆ ವಿದ್ಯಾರ್ಥಿಗಳು. ಯಾಕಂದ್ರೆ ಕಂಪ್ಲೀಟ್ ಆಗಿ ಒಂದು ಕ್ಲಾಸ್ ಕಂಪ್ಯೂಟರ್ ಬಗ್ಗೆ ಮಾಡ್ಬೇಕಂತ ಅನ್ಕೊಂಡಿದ್ದೆ. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಕಂಪ್ಯೂಟರ್ ನಾಲೆಜ್ ಈ ಒಂದು ಪುಸ್ತಕ MG ಅಕಾಡೆಮಿಲಿಂದ, ಮಹಾತ್ಮ ಗಾಂಧೀಜಿ ಅಕಾಡೆಮಿಲಿಂದ ಪಬ್ಲಿಷ್ ಮಾಡಿದ್ದಾರೆ ವಿದ್ಯಾರ್ಥಿ. ತುಂಬಾ ಚೆನ್ನಾಗಿದೆ ಪುಸ್ತಕ. ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ತುಂಬಾ ಅನುಕೂಲವಾದ ಪುಸ್ತಕ ವಿದ್ಯಾರ್ಥಿ. ಯಾಕಂದ್ರೆ 35 ಮಾರ್ಕ್ಸ್ KA, PDO, SD, FDA ಅಲ್ಲಿ ಹಲವಾರು ಸಲ ಪ್ರಶ್ನೆ ಕೇಳುವ ಒಂದು ಟಾಪಿಕ್ ಅಲ್ಲಿ ಈ ಒಂದು ಅತ್ಯುತ್ತಮವಾದ ಪುಸ್ತಕ ವಿದ್ಯಾರ್ಥಿಗಳೇ. ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ಕಂಪ್ಯೂಟರ್ ಅಲ್ಲಿ ತುಂಬಾ ಪ್ರಶ್ನೆಗಳು ಬರುತ್ತೆ ವಿದ್ಯಾರ್ಥಿಗಳೇ. ಒಟ್ಟು ಎಷ್ಟು ಚಾಪ್ಟರ್ಗಳಿವೆ ಅಂದ್ರೆ ಒಟ್ಟು ಚಾಪ್ಟರ್ಗಳ ಸಂಖ್ಯೆ 15 ಚಾಪ್ಟರ್ಗಳಿವೆ ವಿದ್ಯಾರ್ಥಿಗಳು. ಒಂದು ಇಂಟ್ರಡಕ್ಷನ್ ಆಫ್ ಕಂಪ್ಯೂಟರ್, ಅದೇ ರೀತಿ second chapter hardware, third chapter computer memory, ಅದೇ ರೀತಿ programming languages, number system, logic gate, Nudi software, system software, ಅದೇ ರೀತಿ ಅಪ್ಲಿಕೇಶನ್ ಸಾಫ್ಟ್ವೇರ್, ಅದೇ ರೀತಿ ಡಾಟಾ ಕಮ್ಯುನಿಕೇಶನ್, ಕಂಪ್ಯೂಟರ್ ನೆಟ್ವರ್ಕಿಂಗ್, ಅದೇ ರೀತಿ ಇಂಟರ್ನೆಟ್, ಅದೇ ರೀತಿ ಕಂಪ್ಯೂಟರ್ ಸೆಕ್ಯೂರಿಟಿ, DBMS, ಅದೇ ರೀತಿ ಆಧಾರ ಅಂದ್ರೆ ಕಂಪ್ಯೂಟರ್ನ ವಿಧಗಳು ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು. ಅದೇ ರೀತಿ ಫಸ್ಟ್ ಮೊದಲ ಚಾಪ್ಟರ್ ಯಾವ್ದಪ್ಪ? ಕಂಪ್ಯೂಟರ್, ಕಂಪ್ಯೂಟರ್ ಪರಿಚಯ. ಕಂಪ್ಯೂಟರ್ ಪಿತಾಮಹ ಯಾರಪ್ಪ ಅಂದ್ರೆ ಚಾರ್ಲಸ್ ಬ್ಯಾಬೇಜ್. ಈತ ಯಾವ ದೇಶದವನಪ್ಪ ಅಂದ್ರೆ ಇಂಗ್ಲೆಂಡ್ ದೇಶದ ವ್ಯಕ್ತಿ ವಿದ್ಯಾರ್ಥಿಗಳೇ. ತುಂಬಾ ಸಲ ಒಂದೇ ವಿಡಿಯೋದಲ್ಲಿ ಈ ಒಂದು ಕಂಪ್ಯೂಟರ್ ಬಗ್ಗೆ ನಾನು ಹೇಳೋಕೆ ತುಂಬಾ ಚೆನ್ನಾಗಿ ಕೇಳಿ ವಿದ್ಯಾರ್ಥಿಗಳೇ. ಅದೇ ರೀತಿ ಕಂಪ್ಯೂಟರ್ನ ವಾಕ್ಯಗಳು, ಕಂಪ್ಯೂಟರ್ ಅಂದ್ರೆ ಏನು ಹಲವಾರು ಸಲ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ. ಕಂಪ್ಯೂಟರ್ ಅಂದ್ರೆ ಇನ್ಪುಟ್ ಮತ್ತು ಔಟ್ಪುಟ್ ಆಗಿ ಪರಿವರ್ತಿಸುವ ಸಾಧನ. ಅಂದ್ರೆ ಇನ್ಪುಟ್ ಆಗಿ ಔಟ್ಪುಟ್ ಆಗಿ ಪರಿವರ್ತಿಸುವ ಸಾಧನವನ್ನು ಕಂಪ್ಯೂಟರ್ ಎಂದು ಕರೆಯುತ್ತೇವೆ. ಅದೇ ರೀತಿ ದತ್ತಾಂಶ ಅಂದ್ರೆ ಏನಂದ್ರೆ ಸಂಸ್ಕರಣೆ. ಅದೇ ರೀತಿ ಪ್ರೋಸೆಸ್ ಅಂದ್ರೆ ಮಾಹಿತಿ. ಕನ್ನಡದಲ್ಲಿ ಕೂಡ ಪ್ರಶ್ನೆ ಆಗಿದೆ ವಿದ್ಯಾರ್ಥಿ. ದತ್ತಾಂಶ ಅಂದ್ರೆ ಪ್ರೋಸೆಸ್, ದತ್ತಾಂಶ ಅಂದ್ರೆ ಡಾಟಾ, ಸಂಸ್ಕರಣೆ ಅಂದ್ರೆ ಪ್ರೋಸೆಸ್. ಅದೇ ರೀತಿ ವಿದ್ಯಾರ್ಥಿ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ದತ್ತಾಂಶ ಅಂದ್ರೆ ಸಂಸ್ಕರಣೆ, ಪ್ರೋಸೆಸ್ ಅಂದ್ರೆ ಮಾಹಿತಿ. ಅಂದ್ರೆ ಇನ್ಪುಟ್ ಅನ್ನು ಕೊಟ್ಟಾಗ ಕಂಪ್ಯೂಟರ್ ಔಟ್ಪುಟ್ ನಮಗೆ ಕೊಡುತ್ತೆ ವಿದ್ಯಾರ್ಥಿಗಳೇ. ಅದೇ ರೀತಿ ಈ ಒಂದು ಪರಿವರ್ತಿಸುವ ಸಾಧನವನ್ನು, ಎಲೆಕ್ಟ್ರಾನಿಕ್ ಸಾಧನವನ್ನು ಕಂಪ್ಯೂಟರ್ ಎಂದು ಕೂಡ ಕರೆಯುತ್ತೇವೆ. ಇನ್ಪುಟ್ ಮತ್ತು ಔಟ್ಪುಟ್ ಗಳ ಬಗ್ಗೆ ತಿಳಿಸುವ ಅಥವಾ ಪರಿವರ್ತನೆ ಆಗುವ ಒಂದು ಎಲೆಕ್ಟ್ರಾನಿಕ್ ಸಾಧನನೇ ಕಂಪ್ಯೂಟರ್ ವಿದ್ಯಾರ್ಥಿಗಳೇ. ಅದೇ ರೀತಿ ದತ್ತಾಂಶ ಎಂದರೆ ಏನಪ್ಪಾ ಅಂದ್ರೆ ಇನ್ಪುಟ್ ಸಾಧನಗಳ ಮೂಲಕ ಡಾಟಾವನ್ನು CPU ಗೆ ನೀಡಲಾದ ತಾಂತ್ರಿಕ ಸಾಧನ. ನೋಡ್ರಿ, ದತ್ತಾಂಶ ಅಂದ್ರೆ ಡಾಟಾ ಎಂದರೆ ಏನಪ್ಪಾ ಅಂದ್ರೆ ಇನ್ಪುಟ್ ಸಾಧನಗಳ ಮೂಲಕ ಡಾಟಾವನ್ನು CPU ಗೆ, CPU ಅಂದ್ರೆ ಸೆಂಟ್ರಲ್ ಪ್ರೋಸೆಸ್ ಯೂನಿಟ್ ವಿದ್ಯಾರ್ಥಿಗಳೇ, CPU. ಅದೇ CPU ಅನ್ನು ಕಂಪ್ಯೂಟರ್ನ ಹೃದಯ ಎಂದು ಕೂಡ ಕರೆಯುತ್ತೇವೆ. ಅದೇ ರೀತಿ ಡಾಟಾ ಸಂಖ್ಯೆ, ಚಿಹ್ನೆ ಸಂಖ್ಯೆಯನ್ನು ಅಧಿಕೃತವಾಗಿ ವಿಂಗಡಿಸಲಾಗುತ್ತದೆ. ಸಂಸ್ಕರಣೆ ಅಂದ್ರೆ CPU ಬಂದಂತ ಸಂಸ್ಕರಣವನ್ನು ಮಾಹಿತಿಯನ್ನಾಗಿ ಕನ್ವರ್ಟ್ ಮಾಡುತ್ತದೆ ವಿದ್ಯಾರ್ಥಿಗಳು. ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಅದೇ ರೀತಿ ಕಂಪ್ಯೂಟರ್ ಪದ, ಈ ಕಂಪ್ಯೂಟರ್ ಪದ ಯಾವ ದೇಶದ ಪದವಾಗಿದೆ, ಯಾವ ಭಾಷೆಯ ಪದವಾಗಿದೆ ಅನ್ನೋದು ಕೂಡ ಡೈರೆಕ್ಟ್ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು. KPS ಅಲ್ಲಿ ಡೈರೆಕ್ಟ್ ಕ್ವಶನ್ ಆಗಿದೆ. ಯಾವ್ದಪ್ಪ ಅಂದ್ರೆ ಕಂಪ್ಯೂಟರ್ ಎಂಬ ಪದವು ಲ್ಯಾಟಿನ್ ಭಾಷೆಯ ಪದವಾಗಿದೆ. ಕಂಪ್ಯೂಟರ್ ಭಾಷೆಯು ಲ್ಯಾಟಿನ್ ಭಾಷೆಯ ಪದದಿಂದ ಬಂದಿದೆ. ಅದೇ ರೀತಿ ಕಂಪ್ಯೂಟ್ ಎಂದರೆ ಲೆಕ್ಕಾಚಾರ ಮಾಡು ಎಂದು ಅರ್ಥ. ಕಂಪ್ಯೂಟ್ ಅಂದ್ರೆ ಲೆಕ್ಕಾಚಾರ ಮಾಡು ಎಂದು ಅರ್ಥ. ಅದೇ ರೀತಿ ಕಂಪ್ಯೂಟರ್ ಅನ್ನು EDP ಅಂತಲೂ ಕರೆಯುತ್ತೇವೆ. ಕಂಪ್ಯೂಟರ್ ಅನ್ನು EDP ಎಂದು ಕರೆಯುತ್ತೇವೆ. EDP ಅಂದ್ರೆ ವಿಸ್ತರಣೆ ಕೂಡ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಹಲವಾರು ಎಕ್ಸಾಮ್ ಅಲ್ಲಿ EDP ನ ವಿಸ್ತರಣೆ ಕೂಡ ಕೇಳಿದ್ದಾರೆ. ಅದೇ ರೀತಿ EDP ಅಂದ್ರೆ ಎಲೆಕ್ಟ್ರಾನಿಕ್ ಡಾಟಾ ಪ್ರೊಸೆಸಿಂಗ್. EDP ವಿಸ್ತರಣೆ ಏನಪ್ಪಾ ಅಂದ್ರೆ ಎಲೆಕ್ಟ್ರಾನಿಕ್ ಡಾಟಾ ಪ್ರೊಸೆಸಿಂಗ್. ಅದೇ ರೀತಿ ವಿದ್ಯಾರ್ಥಿಗಳೇ, ಕಂಪ್ಯೂಟರ್ಗಳು ದ್ವಿಮಾನ ಪದ್ಧತಿ ಅಂದ್ರೆ ಬೈನರಿ ಭಾಷೆಯನ್ನು ಒಳಗೊಂಡಿರುತ್ತವೆ. ಬೈನರಿ ಭಾಷೆ ಅಂದ್ರೆ ಯಾವ್ದಪ್ಪ ಅಂದ್ರೆ 0 and 1. ಯಾವುದೇ ಆಲ್ಫಾಬೆಟ್ ಕೊಟ್ಟರು ಕೂಡ ಕಂಪ್ಯೂಟರ್ ತೆಗೆದುಕೊಳ್ಳುವ, ಕಂಪ್ಯೂಟರ್ಗೆ ತನಗೆ ಆದ ಒಂದು ಭಾಷೆ ಇದೆ ವಿದ್ಯಾರ್ಥಿಗಳು. ಯಾವ್ದಪ್ಪ ಅಂದ್ರೆ ದ್ವಿಮಾನ ಭಾಷೆ ಅಥವಾ ಬೈನರಿ ಭಾಷೆ ಎಂದು ಕೂಡ ಕರೆಯುತ್ತೇವೆ. ಇದು ಕೂಡ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ.
ಅದೇ ರೀತಿ ಕಂಪ್ಯೂಟರ್ ಅರ್ಥ ಮಾಡಿಕೊಳ್ಳುವ ಏಕೈಕ ಭಾಷೆ ಅಂದ್ರೆ ಮಷಿನ್ ಲೆವೆಲ್ ಲ್ಯಾಂಗ್ವೇಜ್ ಅಥವಾ ಬೈನರಿ ಲ್ಯಾಂಗ್ವೇಜ್ ಎಂದು ಕರೆಯುತ್ತೇವೆ. ಮಷಿನ್ ಲೆವೆಲ್ ಲ್ಯಾಂಗ್ವೇಜ್ ಮತ್ತು ಬೈನರಿ ಲ್ಯಾಂಗ್ವೇಜ್ ಎಂದು ಕರೆಯುತ್ತೇವೆ. ಕಂಪ್ಯೂಟರ್ ಅರ್ಥ ಮಾಡುವ ಭಾಷೆಗೆ ಮಷಿನ್ ಲೆವೆಲ್ ಲ್ಯಾಂಗ್ವೇಜ್ ಮತ್ತು ಬೈನರಿ ಲ್ಯಾಂಗ್ವೇಜ್ ಎಂದು ಕರೆಯುತ್ತೇವೆ. ಎರಡು ಸಲ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ SSC exam ಅಲ್ಲಿ. ಅದೇ ರೀತಿ ಅವು ಯಾವ ಸಂಖ್ಯೆ ಅಂದ್ರೆ 0 and 1. ಅದೇ ರೀತಿ ಕಂಪ್ಯೂಟರ್ನ ಸಂರಚನೆ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ಸಂರಚನೆ ಬಗ್ಗೆ. 1945ರಲ್ಲಿ ಕಂಪ್ಯೂಟರ್ ಸಂರಚನೆ ವಿನ್ಯಾಸವನ್ನು ಗೊಳಿಸಿದವರು ಜಾನ್ ವೆನ್ ನ್ಯೂಮ್ಯಾನ್. 1945ರಲ್ಲಿ ಅಂದ್ರೆ ಎರಡನೇ ಮಹಾಯುದ್ಧ ಸಮಯದಲ್ಲಿ ಕಂಪ್ಯೂಟರ್ನ ಸಂರಚನೆ ವಿನ್ಯಾಸಗೊಳಿಸಿದವರು John von Neumann. Computer input, CPU, output ಒಳಗೊಂಡಿರ್ತದೆ. Computer input, CPU, output ಒಳಗೊಂಡಿರ್ತದೆ. ಅದೇ ರೀತಿ ALU input, register, memory ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಅದೇ ರೀತಿ ಇನ್ಪುಟ್ ಅಂದ್ರೆ ಕನ್ನಡದಲ್ಲಿ ಏನೆಂದು ಕರೆಯುತ್ತೇವೆ ಅಂದ್ರೆ ಆಗಮನಾಂಗ, ಆಗಮನಾಂಗ ಎಂದು ಕರೆಯುತ್ತೇವೆ. ಇನ್ಪುಟ್ ಅಂದ್ರೆ ತೆಗೆದುಕೊಳ್ಳುವುದು. ಅದೇ ರೀತಿ ಸಿಪಿಯುಗೆ ದತ್ತಾಂಶ ಡಾಟಾವನ್ನು ಪೂರೈಸುವ ಸಾಧನಗಳೇ ಇನ್ಪುಟ್. ಸಿಪಿಯುಗೆ ದತ್ತಾಂಶವನ್ನು ಪೂರೈಸುವ ಸಾಧನಗಳೇ ಇನ್ಪುಟ್ ಸಾಧನಗಳು. ಅದೇ ರೀತಿ ಉದಾಹರಣೆ mouse, keyboard, web cam, microphone, ETC input ಸಾಧನಗಳು. ಅದೇ ರೀತಿ ಲೈಟ್ ಪೆನ್, ಜಾಯ್ಸ್ಟಿಕ್ ಇವು ಕೂಡ ಇನ್ಪುಟ್ ಸಾಧನಗಳು. ಅದೇ ರೀತಿ ವಿದ್ಯಾರ್ಥಿಗಳೇ, ಡಾಟಾವು ಸಂಖ್ಯೆ, ಅಕ್ಷರ, ಚಿಹ್ನೆ, ಧ್ವನಿ, ಚಿತ್ರಗಳಿಗಾಗಬಹುದು, ಚಿತ್ರಗಳಾಗಿರಬಹುದು. ಅದೇ ರೀತಿ ವಿದ್ಯಾರ್ಥಿಗಳು, ಇನ್ಪುಟ್ ಡಿವೈಸ್ಗಳು ಯಾವ ಅಂದ್ರೆ ಕೀಬೋರ್ಡ್. ಇನ್ಪುಟ್ ಡಿವೈಸ್ಗಳ ಬಗ್ಗೆ ಕ್ವಶನ್ ಆಗಿದೆ ವಿದ್ಯಾರ್ಥಿ, ಹಲವಾರು ಸಲ ಕ್ವಶನ್ ಆಗಿದೆ, ತುಂಬಾ ಚೆನ್ನಾಗಿ ಕೇಳಿ. Keyboard, scanner, joystick, mouse, light pen, web cam, microphone ಇವೆಲ್ಲ ಇನ್ಪುಟ್ ಸಾಧನಗಳಾಗಿವೆ. ಅದೇ ರೀತಿ ಸಿಪಿಯು ಎಂದರೇನು? ಸಿಪಿಯು ನ ಫುಲ್ ಫಾರ್ಮ್ ಕೂಡ ಕೇಳಿದ್ದಾರೆ ಅನೇಕ ಸಲ. ಸಿಪಿಯು ನ ಫುಲ್ ಫಾರ್ಮ್ ಕೂಡ ಕೇಳಿದ್ದಾರೆ. Central process unit, central processing unit. CPU ಅನ್ನು ಕಂಪ್ಯೂಟರ್ನ ಮೆದುಳು ಎಂದು ಕರೆಯುತ್ತೇವೆ. ಸಿಪಿಯು ಅನ್ನು ಕಂಪ್ಯೂಟರ್ನ ಮೆದುಳು ಅಥವಾ ಬ್ರೇನ್ ಆಫ್ ಕಂಪ್ಯೂಟರ್ ಎಂದು ಕೂಡ ಕರೆಯುತ್ತೇವೆ. ಸಿಪಿಯು ಅನ್ನು ಹಲವಾರು ಸಲ ಎಕ್ಸಾಮ್ ಅಲ್ಲಿ ಪದೇ ಪದೇ ರಿಪೀಟ್ ಆದ ಕ್ವಶನ್. ಸಿಪಿಯು ಅನ್ನು ಕಂಪ್ಯೂಟರ್ನ ಮೆದುಳು ಎಂದು ಕರೆಯುತ್ತೇವೆ, ಬ್ರೇನ್ ಆಫ್ ಕಂಪ್ಯೂಟರ್ ಎಂದು ಕರೆಯುತ್ತೇವೆ. ಅದೇ ರೀತಿ ಸಿಪಿಯು ಟ್ರಾನ್ಸಿಸ್ಟರ್ಗಳೆಂಬ ಲಕ್ಷಾಂತರ ಸೂಕ್ಷ್ಮ ಸ್ವಿಚ್ಗಳಿಂದ ನಿರ್ಮಾಣಗೊಳ್ಳುತ್ತದೆ. ಇದು ಕೂಡ ಇಂಪಾರ್ಟೆಂಟ್. ಸಿಪಿಯು ಟ್ರಾನ್ಸಿಸ್ಟರ್ಗಳೆಂಬ ಲಕ್ಷಾಂತರ ಸೂಕ್ಷ್ಮ ಸ್ವಿಚ್ಗಳಿಂದ ನಿರ್ಮಾಣಗೊಳ್ಳುತ್ತವೆ. ಅದೇ ರೀತಿ ಸಿಪಿಯು ಅನ್ನು ಪ್ರೊಸೆಸರ್ ಎಂದು ಸಹ ಕರೆಯಲಾಗುತ್ತೆ. ಸಿಪಿಯು ಅನ್ನು ಪ್ರೊಸೆಸರ್ ಎಂದು ಕೂಡ ಕರೆಯುತ್ತೇವೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಪ್ರಸ್ತುತ ಬಳಕೆಯಲ್ಲಿರುವ ಪ್ರೊಸೆಸರ್ ಅಂದ್ರೆ ಮೈಕ್ರೋ ಪ್ರೊಸೆಸರ್. ಪ್ರಸ್ತುತ ಬಳಕೆಯಲ್ಲಿರುವ ಪ್ರೊಸೆಸರ್ ಯಾವ್ದಪ್ಪ ಅಂದ್ರೆ ಮೈಕ್ರೋ ಪ್ರೊಸೆಸರ್. ಅದೇ ರೀತಿ ವಿದ್ಯಾರ್ಥಿಗಳೇ, ಇದಕ್ಕೆ ಮೈಕ್ರೋ ಪ್ರೊಸೆಸರ್ ಅಂತಲೂ ಹೆಸರು ಬರಲು ಕಾರಣ ಏನಪ್ಪಾ ಅಂದ್ರೆ ಪ್ರಾರಂಭದಲ್ಲಿ ಸಿಪಿಯು ಬಹಳ ದೊಡ್ಡ ಗಾತ್ರದಲ್ಲಿತ್ತು. ಅದೇ ರೀತಿ ಹೆಚ್ಚು ಸ್ಥಳದಲ್ಲಿ ಆಕ್ರಮಿಸಿಕೊಂಡಿತ್ತು. ಕಾಲಾಂತರ ತಂತ್ರಜ್ಞಾನ ಬೆಳವಣಿಗೆಯಿಂದ ಸಿಪಿಯು ಗಾತ್ರ ಕಡಿಮೆಯಾಗಿ ಒಂದು ಮೈಕ್ರೋ ಚಿಪ್ ನಲ್ಲಿ ಇರಿಸಲಾಯಿತು. ಹಾಗಾಗಿ ಇದನ್ನು ಮೈಕ್ರೋ ಪ್ರೊಸೆಸರ್ ಎಂದು ಕರೆಯಲಾಗುತ್ತದೆ. ಅದೇ ರೀತಿ ಸಿಪಿಯು ಮದರ್ ಬೋರ್ಡ್ ಅಲ್ಲಿ ಕಂಡು ಬರ್ತದೆ. ಸಿಪಿಯು ಎಲ್ಲಿ ಕಂಡು ಬರ್ತದೆ ಅಂದ್ರೆ ಮದರ್ ಬೋರ್ಡ್ ಅಲ್ಲಿ ಕಂಡು ಬರ್ತದೆ. ಅದೇ ರೀತಿ ಸಿಪಿಯು ನ ವೇಗವನ್ನು ಕ್ಲಾಕ್ ಸೈಕಲ್ ಪರ್ ಸೆಕೆಂಡ್ ಅಲ್ಲಿ ಅಳೆಯುತ್ತಾರೆ. ಸಿಪಿಯು ನ ವೇಗವನ್ನು ಕ್ಲಾಕ್ ಸೈಕಲ್ ಪರ್ ಸೆಕೆಂಡ್ ಅಲ್ಲಿ ಅಳೆಯುತ್ತಾರೆ. ಅದೇ ರೀತಿ ಕ್ಲಾಕ್ ಸೈಕಲ್ ಅಂದ್ರೆ ಮೈಕ್ರೋ ಪ್ರೊಸೆಸರ್ ಅಥವಾ ಸಿಪಿಯು ನ ಒಂದು ಸೆಕೆಂಡ್ಗೆ ಎಷ್ಟು ಕಾರ್ಯವನ್ನು ಮಾಡಿದೆ ಎಂಬುದನ್ನು ತಿಳಿಸುತ್ತದೆ ಕ್ಲಾಕ್ ಸೈಕಲ್ ಪರ್ ಸೆಕೆಂಡ್ ಎನ್ನುವರು. ಅದೇ ರೀತಿ ಕ್ಲಾಕ್ ಸೈಕಲ್ ಅಂದ್ರೆ ಅನ್ನು GBPS ನಲ್ಲಿ ನಿರ್ದಿಷ್ಟ ಪಡಿಸಲಾಗುತ್ತದೆ. GBPS ನಲ್ಲಿ ಕ್ಲಾಕ್ ಸೈಕಲ್ ಮತ್ತು ಕ್ಲಾಕ್ ಸ್ಪೀಡ್ ಅನ್ನು GBPS ನಲ್ಲಿ ನಿರ್ದಿಷ್ಟ ಪಡಿಸಲಾಗುತ್ತದೆ. ಅದೇ ರೀತಿ GBPS ಅಂದ್ರೆ gigabytes per second. GBPS ಅಂದ್ರೆ ಗಿಗಾಬೈಟ್ಸ್ ಪರ್ ಸೆಕೆಂಡ್. ಅದೇ ರೀತಿ ಆಧುನಿಕ ಪ್ರೊಸೆಸರ್ಗಳ ವೇಗವನ್ನು ಮೆಗಾ ಹರ್ಟ್ಜ್ MHz ಅಥವಾ ಗೀಗಾ ಹರ್ಟ್ಜ್ GHz ಗಳಲ್ಲಿ ಉಪಯೋಗ ಮಾಡುತ್ತೇವೆ. ಅದೇ ರೀತಿ ಸಿಪಿಯು ನ ಕಾರ್ಯರಚನೆ ಸಾಮರ್ಥ್ಯವನ್ನು MIPS ಮತ್ತು BIPS ಅಲ್ಲಿ ವ್ಯಕ್ತಪಡಿಸಲಾಗುತ್ತದೆ. ಸಿಪಿಯು ನ ಕಾರ್ಯ ರಚನೆಯನ್ನು ಸಾಮರ್ಥ್ಯವನ್ನು MIPS ಅಥವಾ BIPS ಅಲ್ಲಿ ವ್ಯಕ್ತಪಡಿಸಲಾಗುತ್ತದೆ. ಅದೇ ರೀತಿ MIPS ಅಂದ್ರೆ ಮಿಲಿಯನ್ ಇಂಟ್ರೊಡಕ್ಷನ್ ಪರ್ ಸೆಕೆಂಡ್. ಅದೇ ರೀತಿ BIPS ಅಂದ್ರೆ ಬಿಲಿಯನ್ ಇಂಟ್ರೊಡಕ್ಷನ್ ಪರ್ ಸೆಕೆಂಡ್. ಅದೇ ರೀತಿ CPU ALU, CU, register, memory ಯೂನಿಟ್ಗಳನ್ನು ಒಳಗೊಂಡಿರ್ತದೆ. ಅಂದ್ರೆ CPU, ALU, CU, register, ಮೆಮೊರಿಯನ್ನು ಯೂನಿಟ್ಗಳನ್ನು ಒಳಗೊಂಡಿರುತ್ತದೆ. ಅದೇ ರೀತಿ CPU ಗೆ ಸಂಬಂಧಿಸಿದ ಪದಗಳು ಕೂಡ ತುಂಬಾ ಇಂಪಾರ್ಟೆಂಟ್. CPU ಮೂಲಕ ಕಾರ್ಯವನ್ನು ಪ್ರೊಸೆಸ್ ಅವಧಿಯನ್ನು ಎಕ್ಸ್ಟೆನ್ಷನ್ ಟೈಮ್ ಎಂದು ಕರೆಯುತ್ತೇವೆ. ಅದೇ ರೀತಿ ಇಂಟ್ರೊಡಕ್ಷನ್ ಸೆಟ್ ಅಂದ್ರೆ CPU ಯಾವ ಕಾರ್ಯದಲ್ಲಿ ಮಾಡಬೇಕೆಂಬುದು ನಿರ್ಧರಿಸುವ ಕಾರ್ಯ ಕಮಾಂಡ್ಗಳನ್ನು ಗುಂಪುಗಳಾಗಿ ವಿಂಗಡಣೆ ಮಾಡಲಾಗುತ್ತದೆ. ಅದೇ ರೀತಿ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿ, CISC long form ಕೇಳಿದ್ದಾರೆ, ಕಾಂಪ್ಲೆಕ್ಸ್ ಇಂಟ್ರೊಡಕ್ಷನ್ ಸೆಟ್ ಕಂಪ್ಯೂಟರ್. ಅದೇ ರೀತಿ ವರ್ಲ್ಡ್ ವೆಬ್ ಕೂಡ ಇಂಪಾರ್ಟೆಂಟ್, WW, world web wide. ವಿದ್ಯಾರ್ಥಿಗಳು, ಹಲವಾರು ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. CPU ನ ಕಾರ್ಯಕ್ಷಮತೆಯನ್ನು ಹೆಚ್ಚಿಸಲು ಹಲವಾರು ಸಹಕರಿಸುತ್ತವೆ. ಅದೇ ರೀತಿ ವಿದ್ಯಾರ್ಥಿ, CPU ನ ಕಾರ್ಯ ಏನಪ್ಪಾ ಅಂದ್ರೆ CPU ನ ಕಾರ್ಯ ವಿಧಾನವನ್ನು introduction for cycle machine cycle ಎಂದು ಕರೆಯುತ್ತೇವೆ. ಅದೇ ರೀತಿ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆದ ಒಂದು ಟಾಪಿಕ್ ಯಾವ್ದಪ್ಪ ಅಂದ್ರೆ CPU computer ಮೆದುಳು ಎಂದು ಕರೆಯುತ್ತೇವೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಸಾರ್ವಜನಿಕವಾಗಿ ಲಭ್ಯವಾದ ಮೊದಲ ಮೈಕ್ರೋ ಪ್ರೊಸೆಸರ್ ಚಿಪ್ ಕೇಳಿದ್ದಾರೆ. ಸಾರ್ವಜನಿಕವಾಗಿ ಲಭ್ಯವಾದ ಮೊದಲ ಮೈಕ್ರೋ ಪ್ರೊಸೆಸರ್ ಚಿಪ್ ಯಾವ್ದಪ್ಪ ಅಂದ್ರೆ ಇಂಟೆಲ್ 4004 ಮೈಕ್ರೋ ಪ್ರೊಸೆಸರ್. ಇದನ್ನು ಅಭಿವೃದ್ಧಿಪಡಿಸಿದವರು ಟೆಡ್ ಹೋಪ್ ಮತ್ತು ಫೆಡ್ರಿಕ್ ಪ್ಯಾಗಿನ್. ಕಂಪನಿ ಯಾವ್ದಪ್ಪ ಅಂದ್ರೆ ಇಂಟೆಲ್. ವರ್ಷ ಎಷ್ಟಪ್ಪ ಅಂದ್ರೆ 1971, 1971. CPU ಒಳಗೊಂಡಿರುವುದು ALU, CU, ALU, CU, register.